ನಮಸ್ತೆ ಎಲ್ರಿಗೂ. ಮೊನ್ನೆ ಇಪ್ಪತ್ತೆಂಟನೇ ತಾರೀಕು ನಮ್ಮ ತಾಯಿದು ವೈದಿಕ ಇತ್ತು. ಅದಕ್ಕೋಸ್ಕರ ಎರಡು ಗಿಡಗಳನ್ನ ನೆನಪಿಗೋಸ್ಕರ ಇಲ್ಲಿ ಇವತ್ತು ನಾಟಿ ಮಾಡ್ತಾಯಿದ್ದೀವಿ. ಒಂದು ರೆಡ್ ಪಮ್ ಅಂತೇಳಿದು, ಇನ್ನೊಂದು ಥಾಯ್ ಹೈಬ್ರಿಡ್ ಬನಾನ ಮ್ಯಾಂಗೋ ಅಂತೇಳಿ. ಈ ಎರಡು ಗಿಡಗಳನ್ನ ಇವತ್ತು ನಮ್ಮ ಮ್ಯಾನೋರ್ ಫಾರ್ಮ್ನಲ್ಲಿ ನಾಟಿ ಮಾಡ್ತಾಯಿದ್ದೀವಿ. ಇಂತಹ ಬೇರೆ ಬೇರೆ ಕಾರಣಗಳಿಗೆ ನಾವು ಗಿಡ ಮರ ಬೆಳೆಸ್ತಾ ಹೋದರೆ, ಹುಟ್ಟಿದ ಹಬ್ಬಗಳು ಮತ್ತು ಈ ಥರ ಹಿರಿಯವ್ರನ್ನ ನೆನೆಸ್ಕೊಳ್ಳೋ ಅಂಥದ್ದು ಕಾರ್ಯಕ್ರಮಗಳಲ್ಲಿ ಪ್ರತಿ ಸಾರಿ ಒಂದೊಂದು ಗಿಡ ಮರ ನಡ್ತಾ ಹೋದರೆ ನೋಡಿ ಈ ಥರ ಕಾಡು ಥರ ಸೃಷ್ಟಿಯಾಗ್ಬಿಡ್ತದೆ. ನಮ್ಮದು ಅದೇ ಥರ ಆಗಿದೆ. ನಾವು ನಮ್ಮ ಮನೇಲಿ ಯಾರ್ದಾದ್ರೂ ಹುಟ್ಟಿದ ಹಬ್ಬ ಇದ್ದರೆ ನಮ್ಮ ಗಮನಕ್ಕೆ ಬಂದಾಗ ಆ ಸಂದರ್ಭದಲ್ಲಿ ಏನಾದ್ರು ಗಿಡಗಳಿದ್ದರೆ ಖಂಡಿತವಾಗ್ಲೂ ಕೂಡ ನಾವು ಆ ಥರ ನಾಟಿ ಮಾಡ್ತೀವಿ. ಹಾಗಾಗಿ ನಮ್ಮದು ಮ್ಯಾನೋರ್ ಫಾರಮ್ಮು ಮಲೆನಾಡಿನ ಥರ ಆಗ್ತಾಯಿದೆ ಈಗಾಗಲೇ. ಮತ್ತು ಸಂತೋಷದ ವಿಷಯ ಏನಂದರೆ, ನಮ್ಮ ತೋಟದಲ್ಲಿ ಸಾಯಿಲ್ ಕಾರ್ಬನ್, ಸಾವಯವ ಇಂಗಾಲ ಅಂತ ಏನು ಹೇಳ್ತೀವಲ್ಲ, ಅದು ಟೂ ಪಾಯಿಂಟ್ ನೈನ್ ಆಗಿದೆ. ಏನಕ್ಕಂತಂದರೆ ನಾವು ಯಾವುದೇ ರೀತಿ ಉಳುಮೆ ಮಾಡಲ್ಲ ಇಲ್ಲಿ. ನೋಡಿ ಈ ಥರ ಎಲ್ಲ ಕಳೆ ಗಿಡಗಳೆಲ್ಲ ಬಂದಿರ್ತದೆ, ಅದನ್ನು ಬ್ರಷ್ ಕಟ್ರಿಂದ ಕ್ಲೀನ್ ಮಾಡ್ಕೊಳ್ತೀವಿ ನಾವು. ಅಷ್ಟು ಬಿಟ್ಟರೆ ಉಳುಮೆ ಮಾಡಲ್ಲ ನಮ್ಮ ತೋಟದಲ್ಲಿ ಯಾವುದೇ ಕಾರಣಕ್ಕೂ. ಪ್ರತಿಯೊಬ್ಬ ರೈತರು ಕೂಡ ಇದೇ ಥರ ಕೆಲಸ ಮಾಡಬೇಕು ಅಂತ ನಮ್ಮದು ರಿಕ್ವೆಸ್ಟ್ ಇದೆ. ದಯವಿಟ್ಟು ಎಲ್ಲರೂ ಮಾಡಿರಿ, ಕಾಡು ಬೆಳೆಸ್ರಿ. ಕಾಲ ಕಾಲಕ್ಕೆ ಮಳೆ ಬರ್ತದೆ, ನಿಮ್ಮ ಬೆಳೆಗಳು ಚೆನ್ನಾಗಿರ್ತವೆ. ಈ ಕಡೆ ಹಾಕ್ತೀವಿ ಈಗ. ಇದು ನೋಡಿ, ಇದು ರೆಡ್ ಥಾಯ್ ಬನಾನಾ ಅಂತೇಳಿದು ಮಾವಿದು. ಇದು ನಮ್ಮ ತೋಟದಲ್ಲಿ ಇರಲಿಲ್ಲ ಈ ತಳಿ, ಅದಕ್ಕೆ ಇದನ್ನೊಂದು ತರಿಸಿ ನಾಟಿ ಮಾಡ್ತಾ ಇದ್ದೀವಿ. ಸರಿ, ಇದು ಸರಿ ಸರಿ ಸರಿ.